ಬೇಕಾಗುತ್ತೆ ಚೆನ್ನಾಗಿದೆ ಥರ. ನೋಡಿ ಇಲ್ಲಿ ಈ ಥರ ಈಗ ಮಿಕ್ಸ್ ಆಗಿದೆ ಎಲ್ಲ. ನೋಡಿ ಎಲ್ಲ ಕರೆಕ್ಟಾಗಿದೆ. ಇಷ್ಟೇ ಸಿಂಪಲ್, ಮನೆಯಲ್ಲೇ ನಾವು ಪದಾರ್ಥ ತಂದು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಗರಿ ಗರಿಯಾಗಿ. ನೋಡಿ ಸೌಂಡ್ ನೋಡಿ ಯಾವ ಥರ ಬರ್ತಾಯಿದೆಯಲ್ಲ, ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೂಡ ಜೋರಿದೆ ಅಳಿಲ್ ಮರಿ ನೋಡಿ. ಈ ಪಾತ್ರೆ ಒಳಗಡೆಯಿಂದ ಇಲ್ಲಿ ಬಿತ್ತು, ಇಲ್ಲಿಂದ ಇಲ್ಲಿ ಬಿತ್ತು. ಇದು ಮತ್ತೆ ಹಾಕಲಿಕ್ಕೆ ಕಷ್ಟ ನೋಡಿ, ಹೋಗ್ತಾ ಇಲ್ಲ ಅದು. ಈಗ ನಾವು ಮನುಷ್ಯರು ಮುಟ್ಟಿದ್ರೆ ಬದುಕಲ್ಲ ಅಂತ ಅನಿಸುತ್ತೆ. ಮೇಲೇನೆ ಬರ್ತಾ ಇದೆಯಪ್ಪ, ಬದುಕಲ್ಲ ಅಂತ ಅನಿಸುತ್ತೆ. ಹೌದು ಪಾಪ, ಚಿಕ್ಕ ಮರಿ ಅಲ್ಲ Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಸ್ವಲ್ಪ ದೇವರಿಗೆ ಹೂವೆಲ್ಲ ಕೊಯ್ಕೊಂಬಂದೀನಿ ಪೂಜೆ ಮಾಡಲಿಕ್ಕೆ. ಇಲ್ಲಿ ನೋಡಿ ನೋಡಿ ಇಲ್ಲಿ ಒಂದಿಷ್ಟು ಮಲ್ಲಿಗೆ ಹೂವು ಇದ್ದಾವೆ, ಒಂದಿಷ್ಟು ದಾಸವಾಳ ಹೂ ಇದಾವೆ. ದಾಸವಾಳ ಹೂವು 4 ಕಲರ್ ಇದೆ ನೋಡಿ ಇದರಲ್ಲಿ. ಈಗ ಇದು ಒಂದು, ಇದು ಒಂದು, ಎರಡು ನೋಡಿ ಇಲ್ಲಿ 2 ಕಲರ್ ಇಟ್ಟೆ. ಇದು ಒಂದು ಕಲರ್ ಇದೆ, 3, ಹಾಗೆ ಇದೊಂದು ಕಲರ್ ಇದೆ. 4 ಕಲರ್ ಹೂ ಇದೆ ಇದರಲ್ಲಿ ದಾಸವಾಳ ಈಗ. ಹಾಗಾಗಿ ಫ್ರೆಂಡ್ಸ ಈಗ ಇದು ಮಲ್ಲಿಗೆ ಹೂ ಕಟ್ಟಬೇಕು, ಅದಕ್ಕಾಗಿ ಕಟ್ಟಬೇಕಂತೇಳಿ ಬಂದು ಕೂತಿದ್ದೀನಿ ಇಲ್ಲಿ. ಬೇರೆ ಬೇರೆ ಮಾಡಿ ಬೇರೆ ಒಂದೊಂದೇ ಇಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ದಾಸವಾಳ ಹೂ ತುಂಬ ಇರೋದ್ರಿಂದ ಅದಕ್ಕಾಗಿ ನಾನೇನು ಮಾಡ್ತೀನಿ, ಮಲ್ಲಿಗೆ ಹೂವನ್ನ ಬೇರೆ ಬೇರೆನೇ ಕಟ್ತೀನಿ, ಚೆನ್ನಾಗಿರುತ್ತೆ. ಅವಾಗ ಇಲ್ಲಿ ಫೋಟೋಗಳಿಗೆ ಅದು ಹಾಕಲಿಕ್ಕೆ ಅದು ಬರುತ್ತೆ. ಶ್ರೇಯಾಂದು ಕ್ಲಾಸ್ ಸ್ಟಾರ್ಟ್ ಆಗಿದೆ ಈಗ, ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ದಾಳೆ ಫ್ರೆಂಡ್ಸ. ಮತ್ತು ನೋಡಿ ಬಿಸಿಲು ನೋಡಿ ಯಾವ ಥರ ಬಂದಿದೆ ಫ್ರೆಂಡ್ಸ್. ಈಗ ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಈಗ ಇಲ್ಲಿ ಹಾಕಿ ಕೊಡ್ತೇನೆ ಮಕ್ಕಳಿಗೆ. ನೋಡಿ ಶಾವಿಗೆ ಉಪ್ಪಿಟ್ಟು ಬೆಳಗ್ಗೆ ತಿಂಡಿಗೆ. ಈಗ ರೆಡಿ ಆಯಿತು ಶಾವಿಗೆ ಉಪ್ಪಿಟ್ಟು. ನೋಡು ಹೋಗ್ತಾ ಬಿತ್ತು. ತಕೋ. ತೋದ.
ಧನುಷ್ ಫ್ರೆಂಡ್ಸ, ಇನ್ನೂ ಯಜಮಾನ್ರು ಕೂಡ ಬಂದಿಲ್ಲ, ಅವರು ಕೂಡ ಬರಬೇಕು. ನೋಡ್ತೀನಿ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ನೀರು ಕೂಡ ಬಂದಿದೆ ಇವತ್ತು. ಇನ್ನು ಪಾತ್ರೆ ತೊಳಿಬೇಕು ನೋಡಿ, ಇಲ್ಲಿ ಎಲ್ಲ ಪಾತ್ರೆಗಳನ್ನ ಇಟ್ಟಿದ್ದೀನಿ ಇಲ್ಲೆಲ್ಲ. ಕುಡಿ ನೀರು ತುಂಬಬೇಕು. ಈಗ ತಿಂಡಿ ಮಾಡ್ತೇವೆ, ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ಈಗ ಇವತ್ತು ಮನೆ ಕ್ಲೀನ್ ಮಾಡಿದ್ದೀವಿ ಫುಲ್. ಶ್ರೇಯಾ, ಧನುಷ, ನಾನು ಫುಲ್ ಅಂದರೆ ಫುಲ್ ಮನೆ ಕ್ಲೀನ್ ಮಾಡಿದ್ದೀವಿ ಎಷ್ಟೋ ತನಕ. ಈಗ ಧನುಷ ಸ್ನಾನ ಮಾಡಿ ಬಂದ, ಶ್ರೇಯಾ ಸ್ನಾನಕ್ಕೆ ಹೋಗ್ಯಾಳ ಫ್ರೆಂಡ್ಸ, ನಾನು ಸ್ನಾನಕ್ಕೆ ಹೋಗ್ಬೇಕು ಈಗ. ಹಸುವಾಗಿದೆ ಅಂದರು ಚಪಾತಿ ಹಿಟ್ಟು ಕಲಸಿ ಚಪಾತಿ ಮಾಡ್ತಾ ಇದ್ದೀನಿ. ಯಜಮಾನ್ರು ಕೂಡ ಬಂದಿದ್ದಾರೆ. ಮಧ್ಯಾಹ್ನ ಟೈಮ್ ಆಗಿದೆ ಎಲ್ಲ, ಏನಾದರೂ ಮಾಡಬೇಕು. ಮತ್ತು ಸದ್ಯಕ್ಕೆ ಒಂದು ರೆಸಿಪಿ ಕೂಡ ಮಾಡ್ತೀನಿ ಈಗ. ಅದನ್ನು ಕೂಡ ಸ್ನ್ಯಾಕ್ಸ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಏನಾಗುತ್ತೆ ನೋಡ್ತೀನಿ. ಈಗ ಇಲ್ಲಿ ಇವರಿಗೆ ಖಾರ ಚಪಾತಿ ಬೇಕಂತೆ. ಅಂದ್ರೆ ಪದಾರ್ಥ ಏನೂ ಮಾಡಲಿಲ್ಲ, ಟೈಮ್ ತುಂಬ ಆಗಿದೆ, ಮನೆ ಕ್ಲೀನ್ ಮಾಡ್ಕೊಂಡು ಕೂತೀವಲ್ಲ, ಅದಕ್ಕಾಗಿ ಖಾರ ಚಪಾತಿ ಮತ್ತು ಮೊಸರು ತಿಂತೀವಿ ಅಂತಂದ್ರು ಮಕ್ಕಳು ಫ್ರೆಂಡ್ಸ್. ಅದಕ್ಕಾಗಿ ಖಾರ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಖಾರ ಚಪಾತಿ ಮೊಸರು ತುಂಬಾ ಟೇಸ್ಟಿ ಆಗುತ್ತೆ ಇದು. ನಾವು ಮಸಾಲೆ ಖಾರ ಹಾಕಿ ಮಾಡೋದ್ರಿಂದ ಮಸ್ತಾಗುತ್ತೆ. ಅದಕ್ಕಾಗಿ ನೋಡಿ ಅದನ್ನೇ ಮಾಡ್ತಾಯಿದ್ದೀನಿ ಎಲ್ಲರಿಗೂ. ಈಗ ಯಜಮಾನ್ರು ಕೂಡ ಬಂದಿದ್ದಾರೆ ಊಟಕ್ಕೆ. ಲೇಟ್ ಆಯ್ತು ಇವತ್ತು ನಮ್ಮದು ಅಡುಗೆ. ಈಗ ನೋಡಿ, ಈಗ ಇದೊಂದಿಷ್ಟು ಮಾಡ್ತೀನಿ. ಮಾಡಿ ಚಪಾತಿ ಮಾಡಿ ಕೊಟ್ಟು ಸ್ನಾನ ಮಾಡಿ ಬಂದು ನಾನು ಊಟ ಮಾಡ್ತೀನಿ. ಮೈಯೆಲ್ಲ ಇದು ಆಗಿಬಿಟ್ಟು ಸೆಕೆ ಎಲ್ಲ ಬೌಂತ್ ಇದು ಆಗಿಬಿಟ್ಟಿವಿ. ಮಕ್ಕಳು ಹಸ್ದಾರು ಫ್ರೆಂಡ್ಸ. ಮತ್ತು ನಾನು ಇದು ಸ್ನಾನ ಮಾಡ್ಕೊಂಡು ಕೂತ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಖಾರ ಚಪಾತಿ ಅಂತೂ ಒಮ್ಮೆ ಮಾಡಿ ನೋಡಿ ನೀವು, ಸೂಪರ್ ಆಗುತ್ತೆ. ಮಸಾಲೆ ಖಾರ ಹಾಕಿ ಈ ಥರ ಮಾಡಿದರೆ ಮಸ್ತಾಗುತ್ತೆ ಅಲ್ಲ ಧನುಷ್? ನಮ್ಮ ಧನುಷನ್ ಫೇವ್ರೇಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಏನೂ ಬೇಕಾಗಿಲ್ಲ ಅವನಿಗೆ. ಚಪಾತಿ ಮಾಡ್ತಾನಂದ್ರೆ ಮೊದಲಿಗೆ ಅಮ್ಮ ಇದನ್ನು ಮಾಡಿಕೊಡು ನಂಗೆ ಖಾರ ಚಪಾತಿ ಅಂತಾನೆ. ತುಂಬ ಟೇಸ್ಟಿ ಆಗುತ್ತೆ. ಸರಿ, ಇದೇ ಥರ ಒಂದೊಂದು ಮೂರು ನಾಲ್ಕು ಮಾಡಿಬಿಡ್ತೇನೆ ನೋಡಿ. ಲೈಟ್ ಯಾವ ಥರ ಒಂದು ಚಪಾತಿ ನೋಡಿ. ನಾನೇನು ಚಿಕ್ಕ ಚಿಕ್ಕ ಮಾಡಲ್ಲ, ದೊಡ್ಡ ದೊಡ್ಡದು ಮಾಡ್ತೇನೆ ಯಾವಾಗಲೂ. ನೋಡಿ ಇಷ್ಟು ಮಾಡಿದ್ದೀನಿ, ಸಾಕು ಬಿಡ್ತೇನೆ ಫ್ರೆಂಡ್ಸ. ಈಗ ಊಟ ಕೊಡ್ತೇನೆ ನಿಮಗೆ, ಮತ್ತೆ ಸಿಗ್ತೇನೆ.
ನೋಡಿ, ಈಗ ಸಾಯಂಕಾಲ ಫ್ರೆಂಡ್ಸ್, ಒಂದು ಸೌಂಡ್ ಕೇಳ್ತಾ ಇದೆ ಅಂತ ಅನಿಸುತ್ತೆ. ಏನು ಚುಂಕ್ ಚುಂಕ್ ಅನ್ನೋದು ಏನು ಅಂತ ತೋರಿಸ್ತೇನೆ. ಮಲಗಿದ್ದೆ ನಾನೀಗ, 4 ಗಂಟೆ ಆಗಿದೆ. ಶ್ರೇಯಾ ಮತ್ತು ಧನುಷ್ ಇಬ್ಬರು ಕ್ಲಾಸಿಗೆ ಹೋಗಿದ್ದಾರೆ ಅಮ್ಮನ ಮನೆಗೆ. ಇಲ್ಲಿ ಏನಂತೇಳಿ ತೋರಿಸ್ತೇನೆ ಬನ್ನಿ. ಈ ಕಡೆ ಬರ್ತಾ ಇದೆ, ಅದನ್ನೇ ಅದರೊಳಗಡೆ ಹಾಕಿ ಈಗ ಜೋಪಾನ ಮಾಡಬೇಕು, ಗೊತ್ತಿಲ್ಲ. ನಾನೀಗ ಒಂದು ಬಕೆಟಲ್ಲಿ ಹಾಕಿಡ್ತೀನಿ. ಧನುಷ್ ಮತ್ತು ಶ್ರೇಯಾ ಬಂದಮೇಲೆ ಅವರು ಬಾಕ್ಸಲ್ಲಿ ಯಾವ್ದಾದ್ರು ಹಾಕಿ ಜೋಪಾನ ಮಾಡ್ತಾರೆ. ಅವ್ರಿಗೆ ಈ ಥರ ಚಿಕ್ಕ ಚಿಕ್ಕ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಎಲ್ಲರೂ ನೋಡಿ ಇಲಿ ಕಂಡ್ರೆ ಎಲ್ಲ ಹೊರಗೆ ತೆಗೆದು ಹಾಕ್ತಾರೆ. ನಮ್ಮ ಮನೇಲಿ ಹಿಂದ್ಗಡೆ ಶೆಡ್ ಉಂಟಲ್ಲ ಫ್ರೆಂಡ್ಸ್, ಅಲ್ಲಿ ಸಿಕ್ಕಾಪಟ್ಟೆ ಇಲಿ ಮರಿಗಳು ಇಲಿ ಹಾಕಿದ್ದಾವೆ. ಹೊರಗಡೆ ಹಾಕಿ ಬಟ್ಟೆ ಎಲ್ಲ ಕಡಿತಾ ಇದ್ದಾವೆ ಅಂದರೆ ನಮ್ಮ ಯಜಮಾನ್ರೆಲ್ಲ ಬಟ್ಟೆ ತೆಗೆದು ಮೊದಲು ರೂಮಲ್ಲಿ ಇಡಂತ ರೂಮಲ್ಲಿ ಇಡಿಸಿ ಒಂದು ಶೆಡ್, ಆ ಶೆಡ್ಡನ್ನೇ ಬಿಡಿಸ್ಬಿಟ್ಟಿದ್ದಾರೆ ಇಲಿಗಳಿಗೆ. ಇಲಿ ಮತ್ತು ಅದರ ಮರಿಗಳು ತುಂಬ ಅದಾವೆ ಅಲ್ಲಿ. ಹೊರಗಡೆ ಹಾಕಿದರೆ ಸಿಕ್ಕಾಪಟ್ಟೆ ಬಿಸಿಲೆಲ್ಲ ಸತ್ತು ಬಿಡ್ತವೆ ಚಿಕ್ಕ ಚಿಕ್ಕ ಮರಿಗಳು ಅಂಥೇಳಿ. ಅವು ದೊಡ್ಡವಾದರೆ ತಾವು ಹೋಗ್ತಾವೆ ಅಂಥೇಳಿ. ಈಗ ಹೋಯ್ತಲ್ಲ, ಎಲ್ಲಿ ಹೋಯ್ತಿದು? ಇಲ್ಲಿ ಬಂತು. ಅಳಿಲು ಮರಿ ಹಾಕಿದೆ ಫ್ರೆಂಡ್ಸ್ ತುಂಬ. ಎಲ್ಲಿ ಮರಿ ಹಾಕಿದೆ ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ಇದೇನು ಕಬ್ಬಿನದು ಇದು ಉಂಟಲ್ಲ, ಸೀಟ್ ಹಾಕ್ಸಿವಲ್ಲ ಫ್ರೆಂಡ್ಸ, ಇದೇನಾಗಿದೆ ಅಂದರೆ ಈಗ ಅದರೊಳಗಡೆ ಅಲ್ಲಿ ಕಬ್ಬಿನದೊಳಗಡೆ ಫುಲ್ಲು ಅದರೊಳಗಡೆ ಮರಿ ಹಾಕಿಬಿಟ್ಟಿದೆ. ಈಗ ಅದು ಒಂದು ಬಿತ್ತು ಈಗ ಇಲ್ಲಿ ಪಾಪ. ಈಗ ನೋಡಿ ಇಲ್ಲಿ ಓಡಾಡ್ತಾ ಇದೆ ಚುಂಕ್ ಚುಂಕ್ ಅಂತೇಳಿ. ಪಾಪ ಇರುವೆಗಳು ಮಾತ್ರ ಬಿಡ್ತಾ ಇಲ್ಲ ಅದನ್ನೀಗ. ನಾನು ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ, ಚಿಕ್ಕ ಬಾಕ್ಸ ಒಳಗಡೆ ಹಾಕಿಡ್ತೇನೆ ಫ್ರೆಂಡ್ಸ್. ನೋಡಿ, ಮೊದಲಿಗೆ ಇರುವೆಗಳು ಬಿಡ್ತಾ ಇಲ್ಲ, ಇನ್ನೂ ಕಣ್ಣು ಬಿಟ್ಟಿಲ್ಲ ಪಾಪ, ಇಲ್ಲಾಂದರೆ ಸಾಯ್ತದೆ ಅದೀಗ ಫ್ರೆಂಡ್ಸ್. ಅದಕ್ಕೆ ನಿಲ್ಲಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಇರುವೆಗಳು ಪಾಪ ತುಂಬಾ ಕಾಟ ಕಾಟ ಕೊಡ್ತಾಯಿದೆ. ಈಗ ಮನುಷ್ಯರು ಮುಟ್ಟಿದರೆ ಅವು ಸಾಯ್ತಾವಂತ ಕಾಣಿಸುತ್ತೆ, ನನಗೂ ಅಷ್ಟು ಐಡಿಯಾ ಗೊತ್ತಿಲ್ಲ. ಇದ್ರಾಗ ಹಾಕಿಬಿಟ್ಟೆ ನೋಡಿ, ಅದರೊಳಗಡೆ ಇರಲಿ. ಧನುಷ್ ಮತ್ತು ಶ್ರೇಯ ಬರ್ತಕ ಇರುವೆಗಳು ಬರೋದಿಲ್ಲ. ಈಗ ಎಂತ ಮಾಡಬೇಕು ಗೊತ್ತಾಗ್ತಾ ಇಲ್ಲ ನನಗೂ ಕೂಡ, ಪಾಪ ಅನ್ನಿಸ್ತಾ ಇದೆ ಅಲ್ವಾ. ನೀರು ಹಾಕಿದರೆ ಸಾಯ್ತದ ಗೊತ್ತಿಲ್ಲ. ಇದೀಗ ತಾಯಿನೂ ಇದನ್ನು ಮಾಡಲ್ಲ ಫ್ರೆಂಡ್ಸ್ ಇದಕ್ಕೆ ಈಗ. ಪಾಪ ತಾಯಿ ಎಲ್ಲಿದೆಯೋ ಗೊತ್ತಿಲ್ಲ. ಬಿಸಿ ಎಲ್ಲ ಇರುವೆ ಕೂಡ ತುಂಬಾ ಇದೆ. ನೀರು ಹಾಕಿದರೆ ಏನಾದರೂ ಸಾಯುತ್ತಾ?
ಅಯ್ಯೋ, ಮೇಲ್ಗಡೆ ಬರ್ತಾಯಿದೆ ಕೂಡ ಜೋರಿದೆ ಅಳಿಲ್ ಮರಿ ನೋಡಿ. ಈ ಪಾತ್ರೆ ಒಳಗಡೆಯಿಂದ ಇಲ್ಲಿ ಬಿತ್ತು, ಇಲ್ಲಿಂದ ಇಲ್ಲಿ ಬಿತ್ತು. ಇದು ಮತ್ತೆ ಹಾಕಲಿಕ್ಕೆ ಕಷ್ಟ ನೋಡಿ, ಹೋಗ್ತಾ ಇಲ್ಲ ಅದು. ಈಗ ನಾವು ಮನುಷ್ಯರು ಮುಟ್ಟಿದ್ರೆ ಬದುಕಲ್ಲ ಅಂತ ಅನಿಸುತ್ತೆ. ಮೇಲೇನೆ ಬರ್ತಾ ಇದೆಯಪ್ಪ, ಬದುಕಲ್ಲ ಅಂತ ಅನಿಸುತ್ತೆ. ಹೌದು, ಪಾಪ ಚಿಕ್ಕ ಮರಿ ಅಲ್ಲ, ಮನುಷ್ಯರು ಮುಟ್ಟಬಾರ್ದು. ಬಾಲ ಹಿಡಿದು ಹಾಕ್ತಿದ್ದೆ ನಾನು, ಇಲ್ಲಾಂದರೆ ಏನು ಮಾಡ್ತೇನೆ, ಒಂದು ದೊಡ್ಡ ಬಾಕ್ಸ್ ತರ್ತೇನೆ, ಅದು ಅದರಲ್ಲೇ ಇರಲಿ. ನಾನು ಒಂದು ಬಾಕ್ಸ್ ಇದೇನು ಹುಡುಕ್ತೇನೆ, ಬಾಕ್ಸ್ ಒಳಗಡೆ ಹುಲ್ಲು ಹಾಕಿ ಹಾಕ್ತೇನೆ, ನೋಡ್ತೇನೆ ಪಾಪ. ನೋಡಿ ಇಲ್ಲಿ ಗೂಡು ಹೇಗೆ ಹಾಕಿದ್ದಾವೆ ಮೇಲ್ಗಡೆ, ಮರಿ ಇಟ್ಟಿದ್ದು ಅಲ್ಲ, ಅಲ್ಲಿ ಗೂಡಿತ್ತು ನೋಡಿ. ಇದು ಎಲ್ಲ ಬಿದ್ದಿದೆ, ಹೇಗೆ ಬಿದ್ದಿದೆ ಗೊತ್ತಿಲ್ಲ. ಛೇ, ಈಗ ಎಂತ ಈ ಬಕೆಟ್ ಒಳಗಡೆ ಹಾಕಿ ಬಿಡಲ? ಬಾಕ್ಸ್ ನೋಡ್ತೀನಿ, ಇಲ್ಲಿ ಬಾಕ್ಸ್ ಇದ್ದರೆ ಹೈಟ್ ದೊಡ್ಡ ಬಾಕ್ಸ್ ಬೇಕು. ಇದು ಚಿಕ್ಕ ಬಾಕ್ಸ್ ಇದೆ, ಇದರಿಂದ ಹೊರಗೆ ಬರುತ್ತೆ ಅದು. ಬೇಡ, ಬಕೆಟ್ ಒಳಗಡೆನೆ ಹಾಕಿಬಿಡ್ತೀನಿ. ಬಾಕ್ಸ್ ಇಲ್ಲ, ನಾನು ಬಕೆಟ್ ಒಳಗಡೆನೆ ಹಾಕಿಬಿಡ್ತೀನಿ. ಇದ್ರೊಳಗಡೆನೆ ಇರಲಿ. ಇಂದು ಒಂದು ದಿನ, ಒಂದು ದಿನ ಅಲ್ಲ, ಈಗ ನನ್ನ ಮಕ್ಕಳು ಬರುವವರೆಗೆ ಇರಲಿ ಅಲ್ವಾ? ಈ ಹುಲ್ಲೊಳಗಡೆ ಇರಲಿ, ಇಂದೊಂದು ದಿನ ಇಲ್ಲೇ ಆಳ್ಕೊಲಿ. ಇದು ಹೈಟ್ ಇದೆ ಅಲ್ಲ, ಇದ್ರೊಳಗಡೆಯಿಂದ ಬೀಳಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ಪ್ಲೀಸ್ ಯಾರಿಗಾದರೂ ಇದು ಇದ್ದರೆ ಪೋಸ್ಟ್ ಹಾಕಿ. ನಾನು ಸಾರಿ, ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕೂಡ ಹಾಕಿ ಇದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಿಗಾದರೂ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಗೊತ್ತಿದ್ದರೆ ಕೂಡಲೇ ಮೆಸೇಜ್ ಹಾಕಿ, ಏನು ಮಾಡ್ಬೇಕಂಥೇಳಿ. ನೋಡಿ ಮೇಲೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ಪಾಪ. ಮೊನ್ನೆನೇ ನಮ್ಮ ಮನೆಯಿಂದ ರೂಮಲ್ಲಿ ಹಾಕಿದ್ವಿ ಒಂದು 4 ಚಿಕ್ಕ ಅಳಿಲಿದ್ದು. ದೊಡ್ಡ ಆದಮೇಲೆ ಅವು ಹೋದವು ಫ್ರೆಂಡ್ಸ. ಇರಲಿ, ಅದು ಪಾಪ ಹುಲ್ಲಲ್ಲಿ ಕೂತ್ಕೊಳ್ಳುತ್ತೆ, ಕೂತ್ಕೊಳ್ಳಿ. ನೋಡಿ ಇಲ್ಲಿ ರೆಸಿಪಿ ಮಾಡಲಿಕ್ಕೆ ಮುಷ್ಕಿನ ಜೋಳದ್ದು ಮಿಕ್ಸರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇವು ಫ್ಲೇಕ್ಸ್ ಸಿಗ್ತಾವೆ ನೋಡಿ, ಎಲ್ಲ ಕಡೆ ಅಂಗಡಿಯಲ್ಲಿ ಸಿಗ್ತಾವೆ ಈ ಥರ. ಒಂದು 200 ಗ್ರಾಮ್ ಅಷ್ಟಿದೆ ಅಂತ ಅನಿಸುತ್ತೆ ಇದು. ಒಂದು 200 ಗ್ರಾಮ್ನಷ್ಟು ತೊಗೊಂಡಿದ್ದೇನೆ. ಇಲ್ಲೆಲ್ಲ ಪದಾರ್ಥ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ಬನ್ನಿ. ನೋಡಿ ಇಲ್ಲಿ ಕಾರ್ನ್ ಫ್ಲೇಕ್ಸಿಂದ ಇವತ್ತು ಮಿಕ್ಸರ್ ಮಾಡ್ತಾಯಿದ್ದೀನಿ. ಬೇಕ್ರಿಗಳಲ್ಲಿ ಎಲ್ಲ ಸಿಗ್ತದೆ ನೋಡಿ, ಆ ಥರ ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇದು ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ. ಇದು ಕಾರ್ನ್ ಫ್ಲೇಕ್ಸ್ ಕೊಡಂದರೆ ಕೊಡ್ತಾರೆ. ಇದನ್ನು ಮಾಡಲಿಕ್ಕೆ ಈಗ ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ ಇಲ್ಲಿಗ ಎಣ್ಣೆ ಕೂಡ ಕಾದಿದೆ. ಎಣ್ಣೆ ನೋಡಿ, ನಾನು ಒಂದು ಹಾಕಿ ನೋಡ್ತೀನಿ, ಎಣ್ಣೆ ಫುಲ್ ಕಾದಿದೆ ಇಲ್ಲ, ಎಣ್ಣೆ ಕಾದಿದೆ ಫ್ರೆಂಡ್ಸ. ನೋಡಿ ಒಟ್ಟು ಒಂದು 5 ಸೆಕೆಂಡಲ್ಲಿ ಅರಳುತ್ತೆ. ಇದನ್ನು ತಗೊಂಡ್ಬಿಡ್ಬೇಕು ನಾವು, ತುಂಬ ಹೊತ್ತನ್ನು ಬಿಡಬಾರ್ದು ಅಲ್ಲಿ. ನೋಡಿ ಇಲ್ಲಿ ನಾನು ಒಂದು ಸಾಣಿಗೆಗೆ ತಗೊಂಡ್ಬಿಡ್ತೇನೆ. ಎಣ್ಣೆ ಎಲ್ಲ ಬಸಿದು ಬಿಡುತ್ತೆ ಇದರೊಳಗಡೆ ಅಂಥೇಳಿ ಅಷ್ಟೇ. ನೋಡಿ ನಾವು ಉಳಿದಿರೋಂಥದ್ದು ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಕೂಡ ನಾನು ಮಾಡಿಟ್ಕೋತೇನೆ. ನೋಡಿ, ಒಂದು 5 ಸೆಕೆಂಡ್ ಒಳಗಡೆನೆ ಅರಳುತ್ತೆ ಇದು. ತುಂಬ ಹೊತ್ತು ನಾವು ಎಣ್ಣೆಯಲ್ಲಿ ಬಿಡಬಾರ್ದು. ನೋಡಿ, ಈ ಥರ ಕೂಡಲೇ ಆಗತ್ತೆ. ಇದೆಲ್ಲವನ್ನು ನಾನೀಗ ರೆಡಿ ಮಾಡಿಟ್ಕೋತೇನೆ ಇದೇ ಥರ. ಈಗ ಎಷ್ಟು ಚೆನ್ನಾಗಿ ಇರುತ್ತೆ ಅಂದರೆ, ನಾವು ಬೇಕ್ರಿಯಲ್ಲಿ ಎಷ್ಟೋ 50 ರೂಪಾಯಿ, 100 ರೂಪಾಯಿ ಈ ಥರ ಒಂದು ಬೌಲ್ ಇದಕ್ಕೆ ತರಬೇಕಾದ್ರೆ ಅಷ್ಟು ಕಾಸ್ಟ್ಲಿ ಇರುತ್ತೆ. ಇದು ಕೆಜಿಗೇನೋ 80 ರೂಪಾಯಿ ಇರುತ್ತೆ ಇದೇ ಅಂಗಡಿಯಲ್ಲಿ ಮಾತ್ರ. ಈಗ ಒಂದು 200 ಗ್ರಾಮ್ನಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇಲ್ಲಿ ಈ ಥರ ಸಂಡಿಗೆಯಲ್ಲಿ ತಕ್ಕೋಬೇಕು. ಎಣ್ಣೆ ನೋಡಿ, ಕೆಳಗಡೆ ಎಷ್ಟೊಂದು ಎಣ್ಣೆ ಬಿದ್ದಿದೆ, ತೋರಿಸ್ತೇನೆ ನಿಮಗೆ. ನೋಡಿ, ಇನ್ನೂ ಬೀಳ್ತಾ ಇದೆ, ಯಾಕಂದರೆ ಇದರೊಳಗಡೆ ತುಂಬ ಎಣ್ಣೆ ಇರುತ್ತೆ. ಅದಕ್ಕಾಗಿ ನೋಡಿ, ಈಗ ತುಂಬ ಗರಿ ಗರಿ ಎಷ್ಟಾಗಿದೆ, ಆದರೂ ತುಂಬ ಸುಡ್ತಿದೆ ನಮಗೆ. ಇದು ತಣ್ಣಗಾದ್ಮೇಲೆ ಇನ್ನೂ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಇದೀಗ ಎಣ್ಣೆ ಬಸೀಲಿ ಚೆನ್ನಾಗಿ. ನೋಡಿ, ಇಲ್ಲಿ ಅದೇ ಕಾದ ಎಣ್ಣೆಗೆ ನಾನು ಶೇಂಗಾ ಒಂದು ಸ್ವಲ್ಪ ಎಷ್ಟು ಬೇಕು ನೋಡಿ ಅಷ್ಟು ಶೇಂಗಾನ ತೊಗೊಂಡಿದ್ದೇನೆ. ನೋಡಿ, ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನಾನು ಇಲ್ಲಿ ಶೇಂಗಾ ಹಾಕ್ಕೊಂಡಿದ್ದೇನೆ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಕೂಡ ಎಣ್ಣೆಯಲ್ಲಿ ತುಂಬ ಹೊತ್ತು ಫ್ರೈ ಆದರೆ ಈ ಥರ ಆಗುತ್ತೆ. ತುಂಬ ಹೊತ್ತು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಇದಕ್ಕೂ ಒಂದು ಜರಡಿ ಎತ್ಕೋಬೇಕಾಗತ್ತೆ ಎಣ್ಣೆ ಎಲ್ಲ ಬಸಿಲಿಕ್ಕೆ, ಇಲ್ಲಾಂದರೆ ಎಣ್ಣೆ ಇದರೊಳಗಡೆ ಉಳಿಯುತ್ತೆ. ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಮೇಲೆ ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ಟಿಶ್ಯೂ ಪೇಪರು. ಟಿಶ್ಯೂ ಪೇಪರ್ ಇಲ್ಲ ಅನ್ನೋರು ಈ ಥರ ನೀವು ಜರಡಿ ಹಿಡ್ಕೊಳ್ಳಿ. ಈಗ ಇದೇ ಥರ ನಾನು ಹುರಿಗಡಲೆ ಕೂಡ ಹಾಕ್ತೇನೆ ಸ್ವಲ್ಪ. ನೋಡಿ, ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಹುರಿಗಡಲೆ ಕೂಡ. ನೋಡಿ ನೋಡಿ, ಈಗ ಹುರಿಗಡಲೆ ಕೂಡ ಫ್ರೈ ಆಗಿದೆ. ಅದೇ ರೀತಿ ಇದನ್ನು ಕೂಡ ಅದೇ ಜರಡಿಗೆ ನಾನು ತಕ್ಕೋತೇನೆ. ಇಲ್ಲಿ ಇದರಲ್ಲಿ ಎಣ್ಣೆ ಇರೋದ್ರಿಂದ ಎಲ್ಲವನ್ನು ಇದಕ್ಕೆ ನಾನೀಗ ಟ್ರಾನ್ಸ್ಫರನ್ನು ಮಾಡ್ಕೋತೇನೆ. ಫ್ರೆಂಡ್ಸ್, ಒಂದು 8ರಿಂದ 10 ನಾನಿಲ್ಲಿ ಗೋಡಂಬಿ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಒಂದು 8ರಿಂದ 10 ಸಾಕು, ಜಾಸ್ತಿ ಇದ್ದರೆ ಹಾಕ್ಕೊಳ್ಳಿ. ಇದಕ್ಕೆ ನೀವು ಬಾದಾಮಿ ಕೂಡ ಇದ್ದರೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನೋಡಿ, ಇದು ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈಗ ಇದು ಕೂಡ ಫ್ರೈ ಆಗಿದೆ ಎಲ್ಲ. ಇದನ್ನು ಕೂಡ ನಾನು ಶೇಂಗಾ ಮತ್ತು ಪುಟಾಣಿ ಹಾಕಿದ್ನೆಲ್ಲ ಅದಕ್ಕೇ ಹಾಕ್ತೇನೆ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಯಾಕಂದರೆ ಎಣ್ಣೆ ಇರೋದ್ರಿಂದ ಇದು ಕೂಡ ಬಸದು ಹೋಗುತ್ತೆ.
ನೋಡಿ, ಇದು ಕೂಡ ಬಸಿಬೇಕಲ್ವ, ಅದಕ್ಕಾಗಿ ಈಗ ಇದಕ್ಕೆ ಈ ಕಾದೆಣ್ಣೆಗೆ ನೋಡಿ ಒಣ ದ್ರಾಕ್ಷಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಣ ದ್ರಾಕ್ಷಿ ಕೂಡ ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಹೇಗೆ ನಾವು ಪಾಯಸಕ್ಕೆಲ್ಲ ಫ್ರೈ ಮಾಡ್ತೀವಿ ತುಪ್ಪದಲ್ಲಿ, ಅದೇ ಥರ ಫ್ರೈ ಆಗಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿತಲ್ಲ ಇದು ಕೂಡ. ಈಗ ಇದನ್ನು ಕೂಡ ನಾನೀಗ ಟ್ರಾನ್ಸ್ಫರ್ ಮಾಡ್ಕೊತೇನೆ. ಯಾವುದಕ್ಕೆ ಅಂದರೆ ಅದೇ ಬಾಣಲಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ, ಇದನ್ನು ಕೂಡ, ಇದು ಕೂಡ ಎಣ್ಣೆ ಎಲ್ಲ ಹೋಗ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಒಣ ದ್ರಾಕ್ಷಿ ಎಲ್ಲ. ಒಣ ದ್ರಾಕ್ಷಿ ಎಷ್ಟು ಹಾಕ್ತೀರೋ ಅಷ್ಟು ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಇದೆಲ್ಲವನ್ನು ಈಗ ಎಣ್ಣೆ ಹೀರ್ಕೊಳ್ಳಿ. ನಾನು ಅಷ್ಟರಲ್ಲಿ ನಿಮಗೆ ಅದು ಎಣ್ಣೆ ಹೀರ್ಕೊಳ್ಳೋಷ್ಟರಲ್ಲಿ ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡಿ ಇದಕ್ಕೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಕರಿಬೇವು ಕೂಡ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಅದನ್ನು ಕೂಡ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಕರಿಬೇವನ್ನು ಲಾಸ್ಟಿಗೆ ಹಾಕ್ಕೊಳ್ಳಿ, ಯಾಕಂದರೆ ಎಣ್ಣೆ ಕಾದಿರ್ತದಲ್ಲ, ಅವಾಗ ಗ್ಯಾಸ್ ಕೂಡ ಆಫ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿನೇ ಕರಿಬೇವು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಬಸಿಲಿಕ್ಕೆ ಇಡ್ತೇನೆ ಈಗ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಜೀರಿಗೆ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಜೀರಿಗೆ ಪೌಡರ್ 1 ಟೇಬಲ್ ಸ್ಪೂನ್ ಹಾಕಿದ ಮೇಲೆ 1 ಟೇಬಲ್ ಸ್ಪೂನು ಚಾಟ್ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ. ನಾನು 1¼ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇದಕ್ಕೆ ಇಂಪಾರ್ಟೆಂಟ್ ಆಗಿರುವಂಥ ಇನ್ನೊಂದು ವಸ್ತು ನಾನು ಹಾಕ್ತೇನೆ. ಏನಪ್ಪ ಅಂದರೆ ಮಿಕ್ಸಿ ಮಾಡಿಟ್ಟಿರುವಂಥ ಸಕ್ಕರೆ 1 ಟೇಬಲ್ ಸ್ಪೂನಷ್ಟು. ನೋಡಿ, ಇದನ್ನೀಗ ನಾವು ಚೆನ್ನಾಗಿ ಇದೆಲ್ಲ ಮಿಕ್ಸ್ ಆಗಬೇಕು ಎಲ್ಲವನ್ನು. ಇಲ್ಲ ಕೈಯಿಂದ ಮಾಡಿದರೂ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಕೈಯಿಂದ ಇಷ್ಟ ಇಲ್ಲ ಅನ್ನೋರು ಈ ಥರ ಸ್ಪೂನಿಂದ ಮಾಡ್ಕೊಳ್ಳಿ, ಎಲ್ಲಿ ಗಂಟಿಲ್ಲದ ಹಾಗೆ ನೋಡ್ಕೊಳ್ಳಿ. ನೋಡಿ, ಈಗ ಈ ಥರ ನಾನು ಎಲ್ಲವನ್ನು ರೆಡಿ ಮಾಡಿಟ್ಟಿದ್ದೇನೆ. ನೋಡಿ, ಇಲ್ಲಿ ನಾನು ಏನು ರೆಡಿ ಮಾಡಿಟ್ಟಿರುವಂಥ ಇವು ಇಲ್ದವು, ಇದಕ್ಕೆ ಇದೆಲ್ಲ ಇದ್ರ ಮೇಲೇ ಹಾಕ್ತೇನೆ. ಎಲ್ಲವನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ ಈ ಥರ. ನೋಡಿ, ನಿಮ್ಮ ಹತ್ರ ಒಂದು ಕಂಟೈನರ್ ಬಾಕ್ಸ್ ಇದ್ದರೆ ಬಾಕ್ಸಿಗೆ ಹಾಕಿ. ನನ್ನ ಹತ್ರ ಬಾಕ್ಸ್ ಇರಲಿಲ್ಲ, ಇಲ್ಲದ ಕಾರಣ ನಾನು ಈ ಥರ ಟೋಪನ್ ಮುಚ್ತಾ ಇದ್ದೀನಿ ಒಂದು ತಟ್ಟೆ. ನೋಡಿ, ಈಗ ಈ ಥರ ನಾವು ಇದೆಲ್ಲವನ್ನು ಅಳ್ಳಾಡಿಸ್ಬೇಕು. ಇದು ಎಲ್ಲ ಉಪ್ಪು ಖಾರ ಕರೆಕ್ಟಾಗಿ ಹತ್ತುತ್ತೆ ನಾವು ಈ ಥರ ಮಾಡಿದರೆ.
ನೋಡಿ, ಇಲ್ಲಿ ಎಲ್ಲದಕ್ಕೂ ಈಗ ಉಪ್ಪು ಖಾರ ಕರೆಕ್ಟಾಗಿದೆ. ಇದಕ್ಕೆ ನಾವೇನು ಫ್ರೈ ಮಾಡಿಟ್ಟಿರುವಂಥ ಪದಾರ್ಥವನ್ನು ಎಲ್ಲವನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಶೇಂಗಾ ಎಲ್ಲ ಪುಟಾಣಿದು ನೋಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಮಿಕ್ಸ್ ಮಾಡಬೇಕು ಈ ಥರ ನೋಡಿ. ಇದಕ್ಕೆ ಒಂದು ರೀತಿ ಈಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿದೆ ಥರ. ನೋಡಿ, ಇಲ್ಲಿ ಈ ಥರ ಈಗ ಮಿಕ್ಸ್ ಆಗಿದೆ ಎಲ್ಲ. ನೋಡಿ, ಎಲ್ಲ ಕರೆಕ್ಟಾಗಿದೆ. ಇಷ್ಟೇ ಸಿಂಪಲ್, ಮನೆಯಲ್ಲೇ ನಾವು ಪದಾರ್ಥ ತಂದು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿದೆ ಗರಿ ಗರಿಯಾಗಿ. ನೋಡಿ, ಸೌಂಡ್ ನೋಡಿ ಯಾವ ಥರ ಬರ್ತಾಯಿದೆಯಲ್ಲ, ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ, ರಾತ್ರಿ 8 ಗಂಟೆಗಿದೆ. ಅದರ ತಾಯಿ ಬರ್ತಾ ಐತೇನೋ ಅಂಥೇಳಿ ಮೇಲ್ಗಡೆ ಬಂದ್ವಿ. ಇರುವೆಗಳು ಬರ್ತಾ ಇದ್ದಾವೆ, ಎಂತ ಮಾಡೋದು ಹೇಳಿ. ಈಗ ನಮ್ಮ ಟೈರಸ್ ಒಂದು ರೌಂಡ್ ಹಾಕ್ತದೆ. ಈಗ 1 ಗಂಟೆ 2 ಗಂಟೆ ಆಗ್ತಾ ಬಂತು ಮೇಲ್ಗಡೆ ಕೂತು ನಾವಿಲ್ಲಿ. ನನ್ನ ಮಗ ನೋಡಿ ಪಾಪ ಇರುವೆ ಹೋಗಿಸ್ತಾ ಇದ್ದಾನೆ ಅದಕ್ಕೆ. ನಮ್ಮ ಯಜಮಾನ್ರು ಕೂಡ ಕೂತಿದ್ದಾರೆ ಇಲ್ಲಿ ನೋಡಿ, ಹೀಗೆ ಕೂತಿದ್ದಾರೆ ರೀ. ಕಾಣಿಸ್ತಾನ ಕಾಣಿಸೋದಿಲ್ಲ. ಅವರು ಕೂತಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ನಿಲ್ಲಿ, ಅದು ಕೇಳ್ತಾನೆ ಇಲ್ಲ, ಓಡಾಡ್ತಾ ಇದೆ ಪಾಪ.
ಇರುವೆ ಹೋಯ್ತು,
ಅದರ ತಾಯಿನೂ ಒಂದು ಅಳಿಲು ಬರ್ತಾ ಇಲ್ಲ. ಅಕ್ಕ ಹೋದ್ರತ್ತಳ, ಹೋಗಿಯಪ್ಪ ಧನುಷ್.
ಇರುವೆ ಹೋಯ್ತು.
ಹ್ಞೂ ಹೋಗು. ನೋಡಿ ಏನು ಮಾಡೋದು ಈ ಥರ ಪಾಪ, ಏನು ಮಾಡಬೇಕು ಗೊತ್ತಾಗ್ತಾನೆ ಇಲ್ಲ ಇದಕ್ಕೀಗ. ಬೇಜಾರಾಗ್ತದೆ, ಕಣ್ಣೇ ಬಿಟ್ಟಿಲ್ಲ ನೋಡಿ ಫ್ರೆಂಡ್ಸ್. ಅಳಿಲು ಮರಿ ಈಗ ಅದು ಹಸುವಾಗಿರಬೇಕು. ನನಗೆ ಸಿಕ್ಕಾಗ 4 ಗಂಟೆಗಿದೆ, ಈಗ 8 ಗಂಟೆ ಅಂದರೆ 4 ಗಂಟೆ ಆಯಿತು ಮಿನಿಮಮ್ ನನಗೆ ಸಿಕ್ಕು. ಅದ್ರ ಹೊಟ್ಟೆ ಹಸ್ದಿರಬೇಕು ಈಗ. ಹೇಗೆ ಹೋಗ್ತದೆ ನೋಡಿ, ಬೇಜಾರಾಯಿತು. ಇಲ್ಲಿ ನನ್ನ ಮಗಳು ಬಂದಳು ಮೇಲೆ, ನನ್ನ ಮಗನೂ ಬಂದ್ಲ. ಈ ಕತ್ಲೆಯಲ್ಲಿ ಮೇಲೆ ಟೆರೆಸ್ ಮೇಲೆ ಬಂದೀವಿ ಫ್ರೆಂಡ್ಸ್ ನಾವು. ನೋಡಿ ರಾತ್ರಿ ಟೈಮಲ್ಲಿ 8 ಗಂಟೆ ಆಗಿದೆ ಈಗ. 8 ಗಂಟೆ ಆಯ್ತಲ್ಲ? ಹೌದು ನೋಡಿ ನೋಡಿ ಅಲ್ಲೆಲ್ಲ ಆ ಕಡೆ ಲೈಟ್ ಇದಾವೆ ನೋಡಿ. ಇಲ್ಲ, ಇಲ್ಲಿ ಶ್ರೇಯಾ ಬಂದ್ಲು, ಯಜಮಾನ್ರು ಕೂತಿದ್ದಾರೆ ಫ್ರೆಂಡ್ಸ್ ಇಲ್ಲಿ ಚಹಾ ಕುಡ್ಕೋತ.
ಇರುವೆ ಹತ್ತಿದೆ ಬಾ, ಇರುವೆ ಹತ್ತಿದೆ ಹೊಡಿತು ಬಾ. ಅಲ್ಲಿದೆ ನೋಡು.
ಅದು ಹೋಗ್ತಾನೆ ಇಲ್ಲ, ಇನ್ನೇನು ಮಾಡ್ಲಿಕ್ಕಾಗಲ್ಲ. ಇನ್ನೊಂದು ತಾಸು ಕೂತ್ಕೋತೇವೆ, ಹೋಗ್ತೇವೆ.
ಪಾಪ ನನ್ನ ಮಕ್ಕಳಂತೂ ಏನಾದರೂ ಮಾಡಬೇಕು ಅಂತ ಇದ್ದಾರೆ.
ಮತ್ತೆ ಅಲ್ಲಿಂದ
ನನ್ನ ಮಗಳಂತೂ ಬರೇ ಕೈಯಲ್ಲಿ ಹಿಡಿಬಾರ್ದು, ಕೈಯಲ್ಲಿ ಮುಟ್ಟಿದ್ರೆ ಪಾಪ ಅದ್ರ ತಾಯಿ ಬರಲ್ಲಂತೆ.
ಇರ್ಲಿ, ನಾವೇ ಸಾಕು.
ಸಾಕು. ಹೇಗೆ ಸಾಕ್ತೇನೆ, ಅದಕ್ಕೆ ಏನು ಹಾಕಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಎಲ್ಲ ಕೊಡ್ತಾರೆ ಅವರು.
ಈಗ ಹಾಸ್ಪಿಟ್ಲಿಗೆ ಎಲ್ಲಿ ಹೋಯ್ತಿ ನೈಟ್?
ನೈಟ್ ಎಲ್ಲ ನಾಳೆ ತಗೊಂಡು ಹೋದ್ರೆ ಆಯ್ತು, ಅದನ್ನ ಬಕೆಟ್.
ಅಯ್ಯೋ, ಚಿಕ್ಕ ಮಗು ನಾಳೆವರೆಗೆ ಬದುಕುತ್ತಾ ಅದು?
ಹಾಕಿ ಇರುವೆ ತಿನ್ ಸಾಯಿ.